ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Raghuvaran. ಮೇಕಪ್ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ.
ಯಕ್ಷಗಾನ ದಾಟ್ತಾ ಇದೆಯಾ? ನಮಸ್ಕಾರ ಮಾಡು.
ನೋಡ್ತಾ ಇದ್ದೀರಲ್ಲ, ಪ್ಯಾಂಕ್ ಸ್ಟಿಕ್ಕಲ್ಲಿ ಈ ಥರ ಎಲ್ಲ ಕಡೆ ಫೇಸಲ್ಲೆಲ್ಲ ಮಿಕ್ಸ್ ಮಾಡಬೇಕಾಗತ್ತೆ. ಸ್ಪಾಂಜ್ ಇದೆ, ಸ್ಪಾಂಜಲ್ಲಿ ಒಂಚೂರು ಸ್ಪ್ರೇ, ವಾಟರಲ್ಲಿ ಏನಿರುತ್ತೆ ಅದ್ರ ಒಂದು ಸ್ವಲ್ಪ ಅದನ್ನು ಸ್ಪ್ರೇ ಮಾಡ್ಕೊಂಡು ಆಮೇಲೆ ನೀಟಾಗಿ ಫಿನಿಷ್ ಮಾಡಬೇಕಾಗತ್ತೆ ಫೇಸ್ಗೆ. ಅದನ್ನು ಇನ್ನೊಂದ್ಸಲಿ ಮಿಕ್ಸ್ ಮಾಡೋ ಅಂಥ ಪ್ರಯತ್ನ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಬ್ರಷಲ್ಲಿ ನೀಟಾಗಿ ಸ್ಟಿಕ್ ಮಾಡಿದೆ. ಸ್ಟಿಕ್ ಆದಮೇಲೆ ಪೌಡ್ರು ಯೂಸ್ ಮಾಡಿದೆ. ಪೌಡ್ರಲ್ಲಿ ಒಂದ್ಸಲಿ ಈ ಥರ ಫಿನಿಷ್ ಮಾಡಬೇಕಾಗತ್ತೆ. ಇದಾದ ನಂತರ ಪ್ಯಾನ್ಕೇಕಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ನೋಡ್ತಾ ಇದ್ರಲ್ಲ, ಒಂದು ಬ್ರಷ್ ಮತ್ತು ಒಂಚೂರು ಸ್ಪ್ರೇ, ಅದನ್ನು ಒಂಚೂರು ಮಿಕ್ಸ್ ಮಾಡ್ತಾ ಮಾಡ್ತಾ ಮುಖಕ್ಕೆಲ್ಲ ನೀಟಾಗಿ ಈ ಥರ ನೋಡಿದ್ರಲ್ಲ, ಈ ಥರ ಎಲ್ಲ ನೀಟಾಗಿ ಫಿನಿಷ್ ಮಾಡಬೇಕಾಗತ್ತೆ. ಕಿವಿಗೂ ಸಹ ನೀವು, ಯಾಕಂದರೆ ಕಿವಿಗೂ ಸಹ ಮೇಕಪ್ ಮಾಡಲೇಬೇಕು, ಇಲ್ಲಾಂದರೆ ಮುಖ ಮಾತ್ರ ವೈಟ್ ಕಾಣುತ್ತೆ, ಈ ಕಿವಿಯಲ್ಲಿ ಎಲ್ಲ ಕಪ್ಪು ಥರ ಕಾಣುತ್ತೆ ಲೈಟಲ್ಲಿ. ಹಾಗಾಗಿ ಈ ಥರ ಮಿಕ್ಸ್ ಮಾಡಬೇಕಾಗುತ್ತೆ, ನೀಟಾಗಿ ಫಿನಿಷ್ ಮಾಡಬೇಕಾಗುತ್ತೆ. ಅದಾದ ನಂತರ ನೋಸ್ ಕಟ್ನ ನಾನು ನಿಮಗೆ ನೋಡಿ, ಬ್ರಷಲ್ಲಿ ನಾನು ನೋಸ್ ಕಟ್ನ ನೀಟಾಗಿ ಫಿನಿಷ್ ಮಾಡಿಡ್ತೀನಿ. ನಿಮ್ಮ ಲಾಸ್ಟಲ್ಲಿ ಫೋಟೋ ಇರುತ್ತೆ, ನೋಡ್ಕೊಳ್ಳಿ. ಅದರಲ್ಲಿ ನೋಸ್ ಕಟ್ಟಿಂದ ಏನು ಉಪಯೋಗ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅದ್ರ ಬಗ್ಗೆ. ಈ ಥರ ನೀಟಾಗಿ ನೋಸ್ ಕಟ್ನ I shadow ಮಾಡ್ತಾಯಿದ್ದೀನಿ. ಹಾಗೆ ಐ ಶಾಡೋದಲ್ಲಿ ನಾನು ನಿಮಗೆ ಈ ಥರ ಬ್ರಷಲ್ಲಿ ನೀಟಾಗಿ ಐಲ್ಯಾಶು ಅದಕ್ಕೆ ಟಚ್ ಆಗದೆ ಹಾಗೆ ಐ ಶಾಡೋಗಳನ್ನ ನೀಟಾಗಿ ಫಿನಿಶ್ ಮಾಡಬೇಕಾಗತ್ತೆ. ಐಲೈನರಲ್ಲಿ ನೀಟಾಗಿ ಶೇಪ್ ಮಾಡಬೇಕಾಗುತ್ತೆ. ಈ ಥರ ನೀಟಾಗಿ ಫಿನಿಶ್ ಮಾಡಬೇಕಾಗುತ್ತೆ. ಐಲೈನರು, ಕಾಜಲ್ಲು ಎರಡೂ ಸಹ ನೀಟಾಗಿ ಫಿನಿಶ್ ಆಯಿತು. ಹಾಗೆ ಐಬ್ರೋ ನೀಟಾಗಿ ಶೇಪ್ ಮಾಡಬೇಕಾಗುತ್ತೆ. ಕಾಜಲಲ್ಲಿ ನೀಟಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಐಬ್ರೋನ ನೀಟಾಗಿ ಫಿನಿಶ್ ಮಾಡಬೇಕಾಗುತ್ತೆ. ಯೆಲ್ಲೋ ಕಲರ್ ಯೂಸ್ ಮಾಡ್ತಾಯಿದ್ದೀನಿ. ಐಲೈಟ್ನ ನೀಟಾಗಿ ಈ ಥರ ಫಿನಿಶ್ ಮಾಡ್ತಾಯಿದ್ದೀನಿ. ಈ ಥರ ನೀಟಾಗಿ ಐಲೈಟ್ನ ನೀಟಾಗಿ ಫಿನಿಶ್ ಮಾಡಬೇಕಾಗತ್ತೆ. ಜೊತೆಲಿ ಈಗ ಲಿಪ್ಟಿಕ್ ಹಾಕ್ತಾಯಿದ್ದೀನಿ. ಈ ಥರ ನೀಟಾಗಿ ಶೇಪ್ ಮಾಡಿ ಲಿಪ್ಟಿಕ್ ಆಯಿತು. ವೈಟ್ ಕಲರಲ್ಲಿ ಈಗ ನಾಮಗಳನ್ನ ನೀಟಾಗಿ ಈ ಥರ ಶೇಪ್ ಮಾಡ್ಕೊಬೇಕಾಗತ್ತೆ. ನಾಮಗಳನ್ನ ನೀಟಾಗಿ ಅದೆಲ್ಲ ನೀಟಾಗಿ ಫಿನಿಶ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಅದಕ್ಕೆ ಕುಂಕುಮ ಅದನ್ನು ನಾನು ಮಧ್ಯದಲ್ಲಿ ಹಾಕಿದ್ದೀನಿ ನೋಡಿ. ಆಮೇಲೆ ವೈಟ್ ಕಲರಲ್ಲಿ ಈ ಥರ ನಾಮಗಳನ್ನ ಹಾಕಬೇಕಾಗುತ್ತೆ. ಚೀಕ್ ರೋಸಲ್ಲಿ ನೀಟಾಗಿ ಫಿನಿಶ್ ಮಾಡಬೇಕಾಗತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಫಿನಿಶ್ ಮಾಡಬೇಕಾಗುತ್ತೆ. ಜೊತೆಲಿ ಎಲ್ಲ ನಾಮಗಳು ಏನೇನಿರುತ್ತೆ ಪ್ರತಿಯೊಂದು ನೀವು ಪ್ರಾಕ್ಟೀಸ್ ಮಾಡಲೇಬೇಕಾಗುತ್ತೆ. ಪ್ರಾಕ್ಟೀಸ್ ಮಾಡ್ತಾ ಹೋದರೆ ನಿಮಗೆ ಬೇಗನೆ ನೀವು ಮೇಕಪ್ ಕಲಿಬಹುದು. ಮೇಕಪ್ ಕಲಿಯುವ ಆಸಕ್ತಿ ಇದ್ದವರಿಗೆ ಕರ್ನಾಟಕದಲ್ಲಿ ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ನೀವು ಮೇಕಪ್ ಕಲಿಯುವ ಆಸಕ್ತಿ ಇದ್ದವರಿಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ವಿಡಿಯೋನ ಎಲ್ಲರೂ ನೋಡಿ, ಜೊತೆಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.